ಸನ್ನಿಧಾನಕ್ಕೆ ಶರಣಾರ್ಥಿಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರತಕ್ಕಂಥ ಎಲ್ಲ ಸಮಾಜದ ಕುಲ ಬಾಂಧವರಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರತಕ್ಕಂಥ ಎಲ್ಲ ಶರಣು ತಾಯಿ ತಂದೆಯರ ಭಕ್ತಿಯ ಸನ್ನಿಧಾನಕ್ಕೆ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿಕೊಳ್ತೇನೆ. ಬಹುತೇಕ ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಕರ್ನಾಟಕದ ನಾಡ ದೊರೆ ಎಂದು ಕರೆಸಿಕೊಳ್ಳುವಂತ ಮಾನ್ಯ ಸಿದ್ದರಾಮಯ್ಯನವರಿಂದ ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತ ಕೇಳಬೇಕು. ಯಾತಕ್ಕಾಗಿ ಅಂದ್ರೆ, 4 ವರ್ಷಗಳ ಹಿಂದೆ ಈ ಮೂರ್ತಿ ಉದ್ಘಾಟನೆಗೆ ಸಿದ್ಧವಾಗಿತ್ತು. ಸಿದ್ದರಾಮಯ್ಯನವರ ಸಮಯ ಕೂಡ ನಿಗದಿಯಾಗಿತ್ತು. 2-3 ದಿವಸಗಳ ಕಾರ್ಯಕ್ರಮದ ಸಿದ್ಧತೆ ಎಲ್ಲವೂ ಕೂಡ ಆಗಿತ್ತು. ಊಟ ಉಪಚಾರದ ಸಿದ್ಧತೆ ಆಗಿತ್ತು. ಆದರೆ ಕೊರೋನಾ ಅನ್ನುವಂಥ ಮಹಾಮಾರಿಯ ಆರ್ಭಟಕ್ಕೆ ಕಾರ್ಯಕ್ರಮ ರದ್ದಾಯಿತು. ಆದರೆ ಅವತ್ತು ಕವಡಿಮಟ್ಟಿ ಗ್ರಾಮದ ಎಲ್ಲ ಜನರು ಕೂಡ ಒಂದು ಶಪಥವನ್ನು ಮಾಡ್ತಾರಂತ. ನನಗೆ ಕಾರ್ಯಕ್ರಮ ಕರೀಕ ಬಂದಾಗ ಹೇಳಿದ್ರು, ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ ಈ ನಾಡಿನ ಮುಖ್ಯಮಂತ್ರಿಗಳಾದಾಗ ಆ ಮೂರ್ತಿಯನ್ನ ಉದ್ಘಾಟನೆ ಮಾಡ್ತೇವಂತೇಳಿ ಆ ರಾಯಣ್ಣನ ಪಾದ ಸಾಕ್ಷಿಯಾಗಿ ಒಂದು ಪ್ರತಿಜ್ಞೆಯನ್ನು ಮಾಡ್ತಾರ. ಈ ನಾಡಿನ ಹೆಮ್ಮೆಯ ನಾಯಕ ಮಾನ್ಯ ಸಿದ್ದರಾಮಯ್ಯನವರು ಕವಡಿಮಟ್ಟಿ ಗ್ರಾಮದವರು ಮಾಡಿರ್ತಕ್ಕಂತಹ ಶಪಥ ಸತ್ಯವಾಗಿ ಇವತ್ತು ಸಿದ್ದರಾಮಯ್ಯನವರು ಮತ್ತೆ ಈ ನಾಡಿನ ಮುಖ್ಯಮಂತ್ರಿಗಳಾಗಿದ್ದಾರೆ. ಆ ನಿಟ್ಟಿನೊಳಗ ಐತಿಹಾಸಿಕವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತೇಳಿ ಮುದ್ದೇಬಿಹಾಳ ತಾಲೂಕಿನ ಕವಡಿಮಟ್ಟಿ ಗ್ರಾಮದ ಕಾರ್ಯಕ್ರಮ ಅನ್ನುವಂಥದ್ದು ಹೆಮ್ಮೆ ನಮಗೆಲ್ಲರಿಗೂ ಕೂಡ ಆರೋಗಬೇಕಾಗ್ತದೆ. ಆ ನಿಟ್ಟಿನೊಳಗ ಜಿಲ್ಲೆಯ ಎಲ್ಲ ಸಮಾಜದ ಬಳಗವನ್ನ ಕಟ್ಕೊಂಡು ನಿರಂತರವಾಗಿ ಸಮಾಜ ಸಂಘಟನೆಯನ್ನ ಮಾಡಿ ಇವತ್ತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂದಾಕ್ಷಣ ಎಲ್ಲರ ಯುವಕರ ಮೈಯೊಳಗಿರ್ತಕ್ಕಂಥ ರೋಮಗಳು ಎದ್ದೇಳ್ತಾವು. ಯಾತಕ್ಕಾಗಿ ಅಂತಂದ್ರ ಆ ಸಂಗೊಳ್ಳಿ ರಾಯಣ್ಣನಲ್ಲಿರ್ತಕ್ಕಂಥ ಶೌರ್ಯತನ, ಸಂಗೊಳ್ಳಿ ರಾಯಣ್ಣ ಸಾರಿರ್ತಕ್ಕಂಥ ಸಂದೇಶಗಳು. ಇವತ್ತಿಗೆ ಕಿತ್ತೂರು ನಾಡಿನ ಭಾಗದೊಳಗ ತಾಯಿ ಚೆನ್ನಮ್ಮಾಜಿಯ ಆಸ್ಥಾನದೊಳಗ ಕೇವಲ ಒಬ್ಬ ಸಿಪಾಯಿ ಆಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ಇಡೀ ದೇಶವೇ ಹೆಮ್ಮೆ ಪಡುವಂತ, ಇಡೀ ಭರತ ಭೂಮಿಯೇ ಮೆಚ್ಚುಗೆ ಆಗಿರ್ತಕ್ಕಂಥ ಪುತ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಬಂಧುಗಳೇ, ಅವನನ್ನ ನೇಣಿಗೆ ಹಾಕಬೇಕಂತ ನೇಣಿನ ಕೊಂಬಲಕ್ಕೆ ಕರ್ಕೊಂಡು ಬಂದಾಗ ಸಂಗೊಳ್ಳಿ ರಾಯಣ್ಣ ಒಂದು ಮಾತನ್ನು ಹೇಳ್ತಾನಂತ, ಇವತ್ತ ಒಬ್ಬ ಸಂಗೊಳ್ಳಿ ರಾಯಣ್ಣನನ್ನ ಮೋಸದಿಂದ ಹಿಡಿದು ಗಲ್ಲಿಗೆ ಹಾಕಕತ್ತೀರಿ. ಆದ್ರೆ ಮುಂದೊಂದು ದಿನ ಮನೆ ಮನೆಗೊಬ್ಬ ರಾಯಣ್ಣ ಹುಟ್ಟಿ ನಿಮ್ಮನ್ನ ಹೊಡೆದು ಓಡಿಸ್ತಾನೋ ಅಂತ ಶಪಥವನ್ನು ಮಾಡಿರ್ತಕ್ಕಂಥವನು ಸಂಗೊಳ್ಳಿ ರಾಯಣ್ಣ. ಅವನು ಕಂಡಿರ್ತಕ್ಕಂಥ ಕನಸು ನನಸಾಗಿ ನಮ್ಮೆಲ್ಲರೂ ಕೂಡ ಸ್ವಾತಂತ್ರ್ಯವಾಗಿ ಬದುಕಲಾಕತ್ತಿದ್ದೀವಿ. ಅಂತ ಒಬ್ಬ ಪುಣ್ಯಾತ್ಮನ ಆದರ್ಶವನ್ನ ಇವತ್ತು ನಾವೆಲ್ಲ ಯುವಕರಿಗೆ ಅತ್ಯಂತ ಅವಶ್ಯಕತೆವಾಗಿರ್ತಕ್ಕಂಥದ್ದು. ಇವತ್ತ ಯಾವುದೋ ಚಟಕ ಮಾರು ಹೋಗುವ ಯುವಕರೆಲ್ಲರೂ ಕೂಡ ಆ ಪುಣ್ಯಾತ್ಮನ ಆದರ್ಶಗಳನ್ನ ನಮ್ಮೊಳಗೆ ನಾವು ಅಳವಡಿಸಿಕೊಂಡು ಈ ನಾಡಿನ ಹೆಮ್ಮೆಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ತತ್ವಗಳನ್ನ ನಾವೆಲ್ಲರೂ ಕೂಡ ಅಳವಡಿಸಿಕೊಂಡು, ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆದರ್ಶಗಳನ್ನ ನಾವೆಲ್ಲರೂ ಅಳವಡಿಸಿಕೊಂಡು ಉತ್ತಮವಾಗಿರ್ತಕ್ಕಂಥ ಬದುಕನ್ನ ನಾವು ಸಾಗಿಸೋಣ ಅಂತ ಹೇಳ್ತೇನೆ. ಈ ಸಮಾರಂಭಕ್ಕೆ ತನು ಮನವನ್ನು ಸಮರ್ಪಿಸಿರ್ತಕ್ಕಂಥ ಆ ಎಲ್ಲರಿಗೂ ಆ ಭಗವಂತ ಒಳ್ಳೆಯದನ್ನು ಮಾಡಿ ಕೇಳಿ ನಾನು ಮಾತಿಗೆ ವಿರಾಮ ಕೊಡ್ತೇನೆ. ಸರ್ವರಿಗೂ ಶರಣಾರ್ಥಿಗಳು.